ಗುಂಡ್ಲುಪೇಟೆ ತಾಲೂಕಿನ ಕಗ್ಗಳದಗುಂಡಿ ಗ್ರಾಮದ ಸಮೀಪವಿರುವ ಚಂಡು ಹೂವು ಕಾರ್ಖಾನೆಯನ್ನು ಮುಚ್ಚಿಸುವಂತೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ನಗರದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಗುಂಡ್ಲುಪೇಟೆಯಿಂದ ಬೈಕ್ ರ್ಯಾಲಿ ಮೂಲಕ ನಗರದ ಜಿಲ್ಲಾಡಳಿತ ಭವನಕ್ಕೆ ಆಗಮಿಸಿದ ರೈತ ಮುಖಂಡರು ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿಭಟನೆಯನ್ನುದ್ದೇಶಿಸಿ ರೈತ ಮುಖಂಡ ಹೊನ್ನೂರು ಪ್ರಕಾಶ್ ಮಾತನಾಡಿದರು. ಪ್ರತಿಭಟನೆಯಲ್ಲಿ ವಿವಿಧ ತಾಲೂಕಿನ ರೈತ ಮುಖಂಡರು ಭಾಗವಹಿಸಿದ್ದರು.
ಬೇಕೇ ಬೇಕು. ಸಫಾರಿಯನ್ನು ಪ್ರಾರಂಭ ಮಾಡಲು ಹೊರಟಿರುವ ಭ್ರಷ್ಟ ಅರಣ್ಯ ಸಚಿವರಿಗೆ, ರೈತ ವಿರೋಧಿ ಅರಣ್ಯ ಸಚಿವರಿಗೆ, ಸಪೋರ್ಟ್ ಮಾಡಿರುವ ಭ್ರಷ್ಟ ಎಂಎಲ್ಎಗಳಿಗೆ, ಸಫಾರಿಯನ್ನು ಪ್ರಾರಂಭಿಸುವ ಭ್ರಷ್ಟ ಎಂಎಲ್ಎಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರವಂತೆ ಸರ್ಕಾರ, ಕಾನೂನಂತೆ ಕಾನೂನು, ಫ್ಯಾಕ್ಟರಿಯಂತೆ ಫ್ಯಾಕ್ಟರಿ, ರೈತ ವಿರೋಧಿ ಚೆಂಡು ಫ್ಯಾಕ್ಟರಿಗೆ. ಎಲ್ಲ ಮತ್ತೆ ನಾವು ಹೋರಾಟ ಮಾಡಿದ್ದು, ಆ ಪ್ರತಿಫಲ ಇವತ್ತು ಕೊಡ್ತಾ ಇದೆ. ಆ ಫ್ಯಾಕ್ಟರಿಯ ಸುತ್ತ 10-15 ಹಳ್ಳಿಗಳಿಗೆ ಆ ವಾಸನೆ ಗೊತ್ತಾಗ್ತಾ ಇದೆ. ಇನ್ನು ಉಳಿದ ಹಳ್ಳಿಗಳಿಗೂ, ಅದು ಉಳಿದ ಹಳ್ಳಿಗಳಿಗೂ ಬರ್ತಾ ಇದೆ ವಾಸನೆ, ಆದ್ರೆ ಅದು ಗೊತ್ತಾಗ್ತಾ ಇಲ್ಲ. ವಾಸನೆ ರಾತ್ರಿ ಹೊತ್ತು ಸಿಕ್ಕಾಪಟ್ಟೆ ಯಾವುದಕ್ಕೆ ಗಾಳಿ ಬೀಸುತ್ತೆ, ಆ ಗಾಳಿ ಒಂದು 10ರಿಂದ 15 ಕಿಲೋಮೀಟರ್ ವ್ಯಾಪ್ತಿವರೆಗೆ ಆ ಒಂಥರ ಕೆಟ್ಟ ವಾಸನೆ ಬಂದು ಇವತ್ತು ಲಂಗ್ಸ್ ಕ್ಯಾನ್ಸರ್ ಆಗಿರ್ಬೋದು, ಅವೆಲ್ಲ ಪರಿಣಾಮ ಬೀರ್ತಾ ಇದೆ. ಜೊತೆಗೆ ವೇಸ್ಟ್ ನೀರನ್ನ ಅವನು ಅಲ್ಲೇ ಬೋರ್ ಹಾಕಿ ಅಂತರ್ಜಲಕ್ಕೆ ಬಿಡ್ತಾ ಇದ್ದಾನೆ. ಆ ನೀರನ್ನ ಅಂತರ್ಜಲಕ್ಕೆ ಬಿಡೋದ್ರಿಂದ ಅದು ಎಲ್ಲೆಲ್ಲಿ ಹೋಗುತ್ತೆ ಅಂತ ಗೊತ್ತಿಲ್ಲ ನಮಗೆ. ಆ ಮಟ್ಟಿಗೆ ಅಂತರ್ಜಲ ಇವತ್ತು ಅಲ್ಲಿ ಒಳಗಡೆ ಹೋಗಿ ಎಲ್ಲ ಬೋರ್ವೆಲ್ಗಳು, ತೋಟದ ನೀರುಗಳು, IP ಸೆಟ್ಗಳಿಗೆಲ್ಲ ಹೋಗ್ತಾ ಇದೆ. ಜೊತೆಗೆ ಅದು ಬಫರ್ ಝೋನ್ಗೆ 1 ಕಿಲೋಮೀಟರ್ ದೂರ ಒಳಗಡೆನೇ ಇದೆ. ಹಾಗಾಗಿ ಸುಪ್ರೀಂ ಕೋರ್ಟ್ ಪ್ರಕಾರ ಬಫರ್ ಝೋನ್ 1 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಇದು ಯಾವುದು ಇರುವಂತ ಆರ್ಡರ್ ಇದ್ರು ಸಹ ನಮ್ಮ ಸರ್ಕಾರ ಅದನ್ನ ಕಣ್ಣು ಮುಚ್ಕೊಂಡು ಅದಕ್ಕೆ ಪರ್ಮಿಷನ್ ಅನ್ನು ಕೊಟ್ಟು ಎಲ್ಲಿಂದಲೋ ಅವನು ಚೀನಾದಿಂದ ಬಂದು ಇಲ್ಲಿ ರೈತರನ್ನ ಸಾಯಿಸಿ, ಈ ರೈತರ ಮಕ್ಕಳನ್ನ ಸಾಯಿಸಿ, ಎಲ್ಲರಿಗೂ ವಿಷ ಉಣ್ಣಿಸ್ತಾ ಇವತ್ತು ಅವರು ಇಲ್ಲಿನ ವಸ್ತುಗಳನ್ನ ತಗೊಂಡು ಬೇರೆ ದೇಶಕ್ಕೆ ಹೋಗ್ತಾ ಇದ್ದಾರೆ. ಹಾಗಾಗಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ಇವತ್ತು ಒಂದು ವಾರ ಅವರಿಗೆ ಟೈಮ್ ಕೊಡ್ತಾ ಇದ್ದೀವಿ. ಒಂದು ವಾರದೊಳಗೆ ಚೆಂಡ್ಮಲ್ಗೆ ಫ್ಯಾಕ್ಟ್ರಿನ ಮುಚ್ಚಿಸ್ಬೇಕು. ಇಲ್ಲವಾದ್ರೆ ನಾವು ಉಗ್ರವಾದ ಹೋರಾಟನ ಮಾಡ್ತೀವಿ. ಯಾವ ತರ ಮಾಡ್ತೀವಿ, ಹೆಂಗ್ ಮಾಡ್ತೀವಿ ಅಂತ ನಾವು ಹೇಳಲ್ಲ. ಅದು ಮಿನಿಸ್ಟರ್ ಇರ್ಬೋದು, ಯಾರೇ ಇರ್ಬೋದು, ಹೋರಾಟಗಳ ಕತೆ ಯಾಕೆ ನಮಗೆ ಕುತ್ತಿಗೆ ಬಂದ್ರಿಂದ ಮಾಡು ಇಲ್ಲ ಮಡಿ ಇಲ್ಲ, ನಮ್ಮ ಮಕ್ಕಳೆಲ್ಲ ಇವತ್ತು ಎಲ್ಲರೂ ಲಂಗ್ಸ್ ಕ್ಯಾನ್ಸರ್ಗೆ ಒಳಪಡ್ತಾ ಇದ್ದಾರೆ.
ಎಲ್ಲ ಕೆಮ್ಮು ಬರ್ತಾ ಇದೆ, ವಯಸ್ಸಾಗಿದವ್ರಿಗೆ ಬಹಳ ಕಷ್ಟ ಆಗ್ತಾ ಇದೆ. ಮತ್ತೆ ಬಂಡೀಪುರ ಏನು ವೈಲ್ಡ್ ಲೈಫ್ ಇದೆ, ಸ್ಯಾಂಚುರಿ ಇದೆ, ಅದರ ಬಫರ್ ಝೋನ್ ಇಂದನೇ 1 ಕಿಲೋಮೀಟರ್ ಒಳಗಿಂದ ಇದು ಕಾನೂನು ಅಪರಾಧ. ಹಾಗಾಗಿ ಈ ಒಂದು ಚೆಂಡು ಫ್ಯಾಕ್ಟ್ರಿನ ತಕ್ಷಣ ಮುಚ್ಚಬೇಕು. ಹಾಗಾಗಿ ಸರ್ಕಾರ ಈಗ ಒತ್ತಡ ಏನು ಜಿಲ್ಲಾಧಿಕಾರಿಗಳು ಸರ್ಕಾರದ ಮೇಲೆ ಒತ್ತಡ ತಂದು ಅದನ್ನ ಲಾಕ್ಔಟ್ ಮಾಡಬೇಕು. ಇಲ್ಲದೆ ಹೋದ್ರೆ ನಾವೇ ಕಾರ್ಖಾನೆಗೆ ಬೀಗ ಹಾಕ್ತೀವಿ, ನಾವ್ ಹೇಳ್ತೀವಿ, ಆಮೇಲೆ ನಾವೇ ಕಾನೂನ ಕೈ ತಗೋತೀವಿ, ಕಾನೂನ ಕೈ ತಗೊಂಡು ನಾವೇ ಫ್ಯಾಕ್ಟ್ರಿ ಬೀಗ ಹಾಕ್ತೀವಿ. ಆದ್ರೆ ಆಗು ಹೋಗುಗಳೆಲ್ಲ ಸರ್ಕಾರಕ್ಕೆ ಸೇರಿದ ಜವಾಬ್ದಾರಿ. ನಮ್ಗೆ ಏನೇ ಆದ್ರೂ ಸರ್ಕಾರದ ಜವಾಬ್ದಾರಿ. ಇವತ್ತು ನಮ್ಮ ಪ್ರಾಣನ ಸರ್ಕಾರ ಕೊಡಲ್ಲ. ಅದರಿಂದ ನಮ್ಗೆ ರೈತರಿಗೆ ಆಗ್ಬೋದು, ರೈತರಿಗೆ ಇನ್ನೊಂದೆಲ್ಲ ಎಲ್ಲೋ ಹೋಗ್ತೀವಿ. ಆದ್ರೆ ರೈತರ ವಿಷಯ ನಾವು ಬೆಳೆಬೇಡಿ ಅಂತ ನಾವು ಹೇಳಲ್ಲ, ಚೆಂಡು ಬೆಳಿಬೇಡಿ ಅಂತ ನಾವು ಹೇಳಲ್ಲ. ಆದ್ರೆ ಕಾರ್ಖಾನೆಯಿಂದ ಆ ವಾಸನೆಯಿಂದ ಅಲ್ಲೇ ಅವನು ಅರ್ಶಿನ ತಗೋತಾ ಇದ್ದಾನೆ, ಚಿಲ್ಲಿ ತಗೋತಾ ಇದ್ದಾನೆ, ಅದು ಮಾಡಲಿ, ಅದು ನಾವು ಬೇಡ ಅನ್ನಲ್ಲ. ಆದ್ರೆ ಚೆಂಡು ಏನು ವಾಸನೆ ಬರ್ತಾ ಇದೆ, ಮತ್ತೆ ಅಂತರ್ಜಲ ಸೇರ್ತಾ ಇದೆ. ಮಳೆಗಾಲದ ಟೈಮಲ್ಲಿ ಓಣಿಗೆ ಬಿಟ್ಬಿಡ್ತಾನೆ ನೀರನ್ನ, ಆ ಓಣಿಗೆ ಒಂದು.